Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
Hello hi friends, welcome to my YouTube channel. ನೋಡ್ಕೋಬೋದು, ಒಂದು ಲೋಗೋ ಎಡಿಟಿಂಗ್ ಯಾವ ರೀತಿ ಮಾಡಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡ್ಕೊಳ್ಳಿ. ಇದು ಸಿಂಪಲ್ ಆ್ಯಂಡ್ ಈಸಿ ಇರುತ್ತೆ, ಎಲ್ಲರೂ ಕೂಡ ಎಡಿಟ್ ಮಾಡ್ಕೋಬೋದು. ಹಾಗೆ ಈ ನೋಡ್ಕೋಬೋದು, ಕೆಳಗಡೆ ಡಿಸ್ಕ್ರಿಪ್ಷನ್ ಕೆಳಗಡೆ Full Project ಇರುತ್ತೆ. ಇದಕ್ಕೆ ಯಾವುದೇ ಒಂದು ಪಾಸ್ವರ್ಡ್ ಇರೋಂಗಿಲ್ಲ, ಡೈರೆಕ್ಟಾಗಿ ಇಂಪೋರ್ಟ್ ಆಗುತ್ತೆ. ಇಂಪೋರ್ಟ್ ಆಗಿದ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ಕೋಬೋದು, ಮಂಜು ಗ್ರಾಫಿಕ್ ಡಿಸೈನರ್ ಇದಲ್ಲಿ ನಿಮ್ಮ ಹೆಸರನ್ನು ಕೂಡ ನೀವು ಹಾಕೋಬೋದು. ಟೈಪ್ ಮಾಡಿ ಕನ್ನಡದಲ್ಲಿ ನಿಮ್ಮ ಹೆಸರು, ಲೋಗೋ ಯಾವುದಿದೆ ನೋಡಿ, ಆ ಲೋಗೋ ಕೂಡ ನೀವು ಟೈಪ್ ಮಾಡಿ ಹಾಕ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ನೆಕ್ಸ್ಟು ಎಲ್ಲ ರೀತಿಯ ವಿಡಿಯೋ ಎಡಿಟಿಂಗ್ ಮತ್ತು ಫೋಟೋ ಎಡಿಟಿಂಗ್ ಮಾಡಲಾಗುವುದು, ಅದು ಹಾಗೇ ಬಿಡಿ. ನಂತರ ವೆಡ್ಡಿಂಗ್ ಆ್ಯಂಡ್ ಬರ್ತ್ಡೇ ಎಡಿಟರ್ ಇದೆಯಲ್ಲ, ಅದು ಕೂಡ ಹಾಗೆಯೇ ಬಿಡಿ. ನಂತರ ಇಲ್ಲಿ ಮೊಬೈಲ್ ನಂಬರ್ ಕೂಡ ಇದೆ, ಅದು ನಿಮ್ಮ ನಂಬರ್ ಯಾವುದಿದೆ ನೋಡಿ, ಆ ನಂಬರ್ ಕೂಡ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ನಂಬರ್ ಯಾವುದಿದೆ ನೋಡಿ, ಆ ನಂಬರ್ ಕೂಡ ಆ್ಯಡ್ ಮಾಡಿ. ನಂತರ ನೀವು ಡಿಸೈನಿಂಗ್ ಬೇಕಾದರೆ ಡಿಸೈನಿಂಗ್ ಮಾಡ್ಕೋಬೋದು. ಇಲ್ಲಿ ನೋಡ್ಕೋಬೋದು, ಎಲ್ಲಿ ಯಾವುದಿದರಿಂದ ಹಾಗೆ ನೋಡ್ಕೋಬೋದು. ಇಲ್ಲಿ ನೀವು ಕೂಡ ಡಿಸೈನಿಂಗ್ ಬೇಕಾದ್ರೆ ಡಿಸೈನಿಂಗ್ ಮಾಡ್ಕೋಬೋದು. ನಂತರ ಇಲ್ಲಿ ಆಂಜನೇಯ ಒಂದು ಇಮೇಜ್ ಇದೆಯಲ್ಲ, ಅದಕ್ಕೆ ನೀವು ಶಾಡೋ ಕೂಡ ಕೊಡ್ಬೋದು ಈ ರೀತಿ. ನೆಕ್ಸ್ಟ್ ನಿಮಗೆ ಏನು ಯಾವ ರೀತಿ ಎಡಿಟ್ ಬೇಕೋ ಆ ರೀತಿ ಎಡಿಟ್ ಮಾಡ್ಕೊಳ್ಳಿ. ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ನಿಮ್ಮ ಗ್ಯಾಲರಿಯಲ್ಲಿ ಯಾವುದಾದ್ರೂ ಪಿ ಎನ್ ಜಿಸ್ ಇದ್ದರೆ ಇದಕ್ಕೆ ಆ್ಯಡ್ ಮಾಡಿ. ಲೋಗೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಎಡಿಟಿಂಗ್ ಬೇಕೋ ಕಮೆಂಟ್ ಮಾಡಿ, ಆ ವಿಡಿಯೋ ಕೂಡ ನಾನು ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಹಾಕುತ್ತೇನೆ. ಈ ಒಂದು ವಿಡಿಯೋ, ಈ ಒಂದು ಲೋಗೋ ಎಡಿಟಿಂಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಈ ವಿಡಿಯೋ ಕೂಡ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಇದೇ ರೀತಿ ಒಂದು ಲೋಗೋ ಎಡಿಟ್ ಮಾಡಿಕೊಳ್ಳಿ. Bye friends, thanks for watching.